ಕಾಡು ಹಂದಿ ಸೆರೆಗೆಂದು ಇಟ್ಟಿದ್ದ ಉರುಳಿಗೆ ಬಿದ್ದ ಚಿರತೆ. ಹಾಸನ ಜಿಲ್ಲೆ ಆಲೂರು ತಾಲೂಕಿನ ಸಾಣೇನಹಳ್ಳಿ ಗ್ರಾಮದಲ್ಲಿ ಘಟನೆ. ಸಾಣೇನಹಳ್ಳಿಯಲ್ಲಿ ಕೆಲ ತಿಂಗಳಿಂದ ಕಾಣಿಸಿಕೊಳ್ತಿದ್ದ ಚಿರತೆ. ಈ ಬಗ್ಗೆ ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿದ್ದ ಗ್ರಾಮಸ್ಥರು. ಯಾವುದೇ ಕ್ರಮ ಕೈಗೊಳ್ಳದ ಅರಣ್ಯ ಇಲಾಖೆ. ಚಿರತೆ ಕಾಟದ ಜೊತೆಗೆ ಕಾಡು ಹಂದಿ ಕಾಟದಿಂದ ಬೇಸತ್ತಿದ್ದ ಜನ. ಹಾಗಾಗಿ ಕಾಡು ಹಂದಿ ಸೆರೆ ಹಿಡಿಯಲು ಉರುಳು ಹಾಕಿದ್ದ ಸ್ಥಳೀಯರು. ಆಹಾರ ಅರಸಿ ಬಂದು ಅದೇ ಉರುಳಿಗೆ ಬಿದ್ದ ಚಿರತೆ. ಸ್ಥಳಕ್ಕೆ ಆಗಮಿಸಿ ಚಿರತೆಗೆ ಅರವಳಿಕೆ ನೀಡಿದ ವೈದ್ಯರು. ಚಿರತೆಯನ್ನ ಬೇರೆಡೆಗೆ ಸ್ಥಳಾಂತರಿಸಿದ ಅರಣ್ಯ ಇಲಾಖೆ ಸಿಬ್ಬಂದಿ. ಹಾಸನ ಜಿಲ್ಲೆ ಆಲೂರು ತಾಲೂಕಿನ ಸಾಣೇನಹಳ್ಳಿಯಲ್ಲಿ ಗ್ರಾಮಸ್ಥರು ಕಾಡು ಹಂದಿ ಸೆರೆಗೆ ಅಂತ ಉರುಳುವೊಂದನ್ನ ಇಟ್ಟಿದ್ರು. ಆದರೆ ಆ ಉರುಳಿನಲ್ಲಿ ಕಾಡು ಹಂದಿ ಬದಲಿಗೆ ಚಿರತೆ ಸಿಕ್ಕಾಕೊಂಡಿದೆ. ಕಳೆದ ಕೆಲ ತಿಂಗಳಿಂದ ಸಾಣೇನಹಳ್ಳಿಯಲ್ಲಿ ಈ ಕಾಡು ಹಂದಿ ಗ್ರಾಮಸ್ಥರಿಗೆ ತುಂಬಾ ಕಾಟ ಕೊಡ್ತಿತ್ತು. ಹೀಗಾಗಿ ಇದಕ್ಕೆ ಏನಾದರೂ ಪರಿಹಾರ ಹುಡುಕ್ಲೇಬೇಕು ಅಂತ ಸ್ಥಳೀಯರು ಪ್ಲಾನ್ ಮಾಡಿ ಉರುಳೊಂದನ್ನ ಇಟ್ಟಿದ್ರು. ಇಲ್ಲಿ ಇನ್ನೊಂದು ವಿಷಯವನ್ನ ಹೇಳಲೇಬೇಕು. ಅದೇನಂದ್ರೆ ಈ ಕಾಡು ಹಂದಿಯ ಉಪಟಳ ಜಾಸ್ತಿ ಆಗ್ತಿದೆ, ಇದರಿಂದ ನಮಗೆ ನೆಮ್ಮದಿ ಇಲ್ಲ ಅಂತ ಗ್ರಾಮಸ್ಥರು ಅರಣ್ಯ ಇಲಾಖೆಗೆ ತುಂಬಾ ಮನವಿ ಮಾಡಿದ್ರು. ಆದರೆ ಅರಣ್ಯ ಇಲಾಖೆ ಮಾತ್ರ ಇದಕ್ಕೆ don't care ಅಂದಿತ್ತು. ಹೀಗಾಗಿ ಸ್ಥಳೀಯರೇ ಪ್ಲಾನ್ ಮಾಡಿಕೊಂಡು ಒಂದು ಉರುಳನ್ನ ಮಾಡಿದ್ರು. ಇದಕ್ಕೆ ಹಂದಿ ಬೀಳೋ ಬದಲು ಈಗ ಚಿರತೆ ಬಿದ್ದಿದೆ. ಈ ಚಿರತೆ ಆಹಾರ ಅರಸಿ ನಾಡಿಗೆ ಬಂದಾಗ ಸಿಕ್ಕಿಬಿದ್ದಿದೆ. ಕೂಡಲೇ ಗ್ರಾಮಸ್ಥರು ಅರಣ್ಯ ಇಲಾಖೆ ಸಿಬ್ಬಂದಿಗೆ ಮಾಹಿತಿ ನೀಡಿದಾಗ ಸಿಬ್ಬಂದಿ ಈಗ ಸ್ಥಳಕ್ಕೆ ಬಂದು ಚಿರತೆಗೆ ಅರವಳಿಕೆ ಮದ್ದು ನೀಡಿ ಚಿರತೆಯನ್ನ ಬೇರೆ ಕಡೆಗೆ ಸ್ಥಳಾಂತರ ಮಾಡಿದ್ದಾರೆ.
ಹೊಟ್ಟೆಗೆ ಸಿಗಾಕೊಂಡಿತಾ?
ಗೊತ್ತೇನ?
ಬತ್ತೈತೆ.
ಈಗ ಬರ್ತಾವ್ರ.
ಇಲ್ಲೇ ಎಲ್ಲಿದ್ದೀರಿ ನೀವು? ಇಲ್ಲಿ ಬನ್ನಿ, ಅಲ್ಲಿ ನಮ್ಮೂರ್ತ ಅಲ್ಲಿ ಬೈಕ್ ನಿಂತಿದೆ ನೋಡಿ, ಜೋಳದ ಹೊಲ್ತವ.
ಅದಕ್ಕೆ ಹತ್ತಿಗೆ ಹತ್ತಿಗೆ ಹತ್ತಿಗೆ.
ಹ್ಞೂ.
ಅದ ತೆಗಿ, ಅದ ತೆಗಿ.
ಹಾಂ, ಅಲ್ಲಿ ರೋಡಲ್ಲಿ ಒಂದು ಬೈಕು ನಂದು ಸುಮಂತಂದು.
ಏಯ್ ಬಿಡು ನೀನು.
ಇದು ಹೇಗೆ ಹಿಡ್ಕೈತಾರೆ ಈಗ?
ಬಲೆ.
ಇಂಜೆಕ್ಷನ್ ಹೊಡಿಬೇಕು. ಇಂಜೆಕ್ಷನ್ ಹೊಡೆದು ಎತ್ಕೊಬಿಟ್ಟು ಹೋಗಿ ಬೋನಿಗೆ ಹಾಕೊಂಡು ತಗೊಬಿಡ್ಬೇಕು.
ಇಲ್ಲಿ ಯಾರು ಇಲ್ಲಿ ತುದಿಲ್ ಬಿಡ್ಬೇಡಿ ಕರ್ರ. ಹ್ಮ್.
ತುದಿ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.